ಆಯ್ಕೆ ಆಗೋ ಪ್ರಕ್ರಿಯೆ ಅದು ಎಲ್ಲ ರಾಜ್ಯದಲ್ಲಿ ನಡೀತಾ ಇದೆ.
ಬಿಜೆಪಿ ರಾಜ್ಯಾಧ್ಯಕ್ಷ ನಾನಾಗ್ತೀನಿ ಎಂದು ವಿ Somanna ಎಲ್ಲೂ ಹೇಳಿಲ್ಲ: ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ.
ನಮ್ಮದು ರಾಜ್ಯದ್ದು I ಆಲ್ರೆಡಿ ಅವ್ರು ಏನು ಹೇಳ್ಯಾರ ನಾನು ನೋಡಿಲ್ಲ.
ಬಿಜೆಪಿ ರಾಜ್ಯಾಧ್ಯಕ್ಷ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದು, ಆಯ್ಕೆ ಪ್ರಕ್ರಿಯೆ ಎಲ್ಲಾ ರಾಜ್ಯದಲ್ಲೂ ನಡೀತಾ ಇದೆ, ಅದರ ಜೊತೆ ನಮ್ಮ ರಾಜ್ಯಕ್ಕೂ ನಡೆಯಲಿದೆ ಎಂದರು.
ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರ ಜೊತೆಗೆ ಕನ್ಸಲ್ಟೇಷನ್ ಮಾಡಿ ಯುನಾನಿಮಸ್ ಆಗಿ ಆಯ್ಕೆ ಆಗ್ತದೆ. ಈ ಸರ್ತಿ ನಾಮಿನೇಟ್ ಅಲ್ಲಿದೆ. ಅದು ಯಾವುದ್ರ ಬಗ್ಗೆನೂ ರಾಷ್ಟ್ರೀಯ
ಧಾರವಾಡದ ಹೆಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ವಿ ಸೋಮಣ್ಣ ರಾಜ್ಯಾಧ್ಯಕ್ಷ ಆಗುವ ಬಯಕೆ ವಿಚಾರದಲ್ಲಿ ಸೋಮಣ್ಣ ಏನ್ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ.
ನೋಡ್ರಿ, ಅದು ಒತ್ತಾಯ ಎಲ್ಲ ಈಗ ಅದು ಅವ್ರೇನು ವಿಜಯೇಂದ್ರ ಅವರಾತು, ಸೋಮಣ್ಣ ಅವರಾತು, ನಾವೇ ಆಗ್ತೀವಿ ಅಂತ ಅಲ್ಲಿ ಅವ್ರೇನು ಹೇಳಿಲ್ಲ.
ನಮ್ಮ ರಾಷ್ಟ್ರೀಯ ನಾಯಕರು ಅದರ ಬಗ್ಗೆ ವಿಚಾರ ಮಾಡ್ತಾರೆ.
ನಮ್ಮ ರಾಷ್ಟ್ರೀಯ ನಾಯಕರು ಯಾರೇ ಆಗ ಮಾಡ್ಬೇಕಂತ.
ಈ ಸಾರಿ ನಾಮಿನೇಟ್ ಮಾಡಲ್ಲ, ಸ್ವಂತವಾಗಿ ಈ ಬಾರಿ ಆಯ್ಕೆ ನಡೆಯಲಿದೆ.
ಯಾಕಂದ್ರೆ ಈಗ ಇಡೀ ದೇಶದೊಳಗೆ ಎಲ್ಲೆಲ್ಲೇ ರಾಜ್ಯ ಅಧ್ಯಕ್ಷರಾಗ್ತಾ ಇದೆ, ಎಲ್ಲ ಕಡೆ ಆಗ್ತದೆ.
ಸೋಮಣ್ಣ ಆಗಲಿ ಅಥವಾ ವಿಜಯೇಂದ್ರ ಯಾರೇ ಆಗಲಿ ಅವರ ಬಗ್ಗೆ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ ಎಂದರು.
ಈಗ ನೀವು ನಮ್ಮದು ಈ ಸಂಘಟನಾ ಪರ್ವ ಅಂತ ಏನು ನಾವು ಹೇಳ್ತೀವಿ, ಅದು ಶುರು ಆಗೋಕ್ಕಿಂತ ಮೊದಲ 6 ತಿಂಗಳ ಮೊದಲು ಅಧ್ಯಕ್ಷದವ್ರನ್ನೂ ಈಗ ರೀ ಇಲೆಕ್ಟ್ ಆಗ್ಬೇಕು.
ವಿಜಯೇಂದ್ರ ಆಗ್ಬೇಕು ಎನ್ನುವ ಕೆಲವರ ಅಭಿಪ್ರಾಯದ ಹಿನ್ನೆಲೆಯಲ್ಲಿ ವಿಜಯೇಂದ್ರ, ಸೋಮಣ್ಣ ಎಲ್ಲಿಯೂ ಅಧ್ಯಕ್ಷ ನಾನೇ ಎಂದು ಹೇಳಿಲ್ಲ.
ಈಗ ಅವಾಗ ನಾವು ಅವ್ರು ನಾಮಿನೇಟ್ ಆಗಿದ್ದು.
ಯಾರನ್ನೇ ಮಾಡಬೇಕಂದ್ರೂ ರಾಷ್ಟ್ರೀಯ ನಾಯಕರೇ ತೀರ್ಮಾನ ಮಾಡ್ತಾರೆ.
ನಮ್ಮ ಬೇರೆ ಬೇರೆ ಇಲೆಕ್ಷನ್ ಕಾರಣದಿಂದ ಇನ್ಕ್ಲೂಡಿಂಗ್ ಲೋಕಸಭಾ ಎಲ್ಲ ನಾಮಿನೇಟ್ ಆಗಿದ್ದು. ಈಗ ಅವು ರೀ ಇಲೆಕ್ಟ್ ಆಗ್ಬೇಕು.
ದೇಶದಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಗ್ತಾ ಇದೆ.
ಆ ರೀ ಇಲೆಕ್ಷನ್ ಸಂಬಂಧ ಪ್ರೊಸೆಸ್ ನಡೆದಿದೆ.
ಹಲವು ಚುನಾವಣಾ ಕಾರಣಗಳಿಂದ ಆಯ್ಕೆ ತಡವಾಗಿತ್ತು.
ಆಯ್ಕೆ ಆಗೋ ಪ್ರಕ್ರಿಯೆ ಅದು ಎಲ್ಲ ರಾಜ್ಯದಲ್ಲಿ ನಡೀತಾ ಇದೆ.
ಇದೀಗ ಮತ್ತೆ ರೀ ಎಲೆಕ್ಟ್ ಕಾರ್ಯ ಮತ್ತೆ ಆರಂಭವಾಗಲಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮದು ರಾಜ್ಯದ್ದು I think already ಅವ್ರು ಏನು ಹೇಳ್ಯಾರ ನಾನು ನೋಡಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಎಲ್ಲರ ಜೊತೆಗೆ ಕನ್ಸಲ್ಟೇಷನ್ ಮಾಡಿ ಯುನಾನಿಮಸ್ ಆಗಿ ಆಯ್ಕೆ ಆಗ್ತದೆ. ಈ ಸರ್ತಿ ನಾಮಿನೇಟ್ ಅಲ್ಲಿದೆ.
ವಿಜೇಂದ್ರ ಅವರೇ ಆಗ್ತಾರ ಅಥವಾ ಬೇರೆ ಏನಾದ್ರು?
ಅಲ್ಲ, ಅದು ಯಾವುದ್ರ ಬಗ್ಗೆನೂ ರಾಷ್ಟ್ರೀಯ
ಸರ್, ವಿಜೇಂದ್ರ ಅವರು ವಿಜೇಂದ್ರ ಅವ್ರದ್ದು ಒಂದು ಟೀಮ್ ಏನಂತಾರೆ, ಅವ್ರಿಗೆ ಕಂಟಿನ್ಯೂ ಮಾಡ್ಬೇಕನ್ನುವಂಥದ್ದು ಒತ್ತಾಯ ಸರ್.
ನೋಡ್ರಿ, ಅದು ಒತ್ತಾಯ ಎಲ್ಲ ಈಗ ಅದು ಅವರೇನು ವಿಜಯೇಂದ್ರ ಅವರಾತು, ಸೋಮಣ್ಣ ಅವರಾತು, ನಾವೇ ಆಗ್ತೀವಿ ಅಂತ ಅಲ್ಲಿ ಅವ್ರೇನು ಹೇಳಿಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಯಾರೇ ಆಗ ಮಾಡ್ಬೇಕಂತ. ಯಾಕಂದರೆ ಈಗ ಇಡೀ ದೇಶದೊಳಗೆ ಎಲ್ಲೆಲ್ಲೇ ರಾಜ್ಯ ಅಧ್ಯಕ್ಷರಾಗ್ತಾ ಇದೆ, ಎಲ್ಲ ಕಡೆ ಆಗ್ತದೆ. ಈಗ ನೀವು ನಮ್ಮದು ಈ ಸಂಘಟನಾ ಪರ್ವ ಅಂತ ಏನು ನಾವು ಹೇಳ್ತೀವಿ, ಅದು ಶುರು ಆಗೋಕ್ಕಿಂತ ಮೊದಲ 6 ತಿಂಗಳ ಮೊದಲು ಅಧ್ಯಕ್ಷದವ್ರನ್ನು ಈಗ ರೀ ಇಲೆಕ್ಟ್ ಆಗ್ಬೇಕು. ಈಗ ಅವಾಗ ನಾವು ಅವ್ನು ನಾಮಿನೇಟ್ ಆಗಿದ್ದು. ನಮ್ಮ ಬೇರೆ ಬೇರೆ ಇಲೆಕ್ಷನ್ ಕಾರಣದಿಂದ ಇನ್ಕ್ಲೂಡಿಂಗ್ ಲೋಕಸಭಾ ಎಲ್ಲ ನಾಮಿನೇಟ್ ಆಗಿದ್ದು. ಈಗ ಅವು ರೀ ಇಲೆಕ್ಟ್ ಆಗ್ಬೇಕು. ಆ ರೀ ಇಲೆಕ್ಷನ್ ಸಂಬಂಧ ಪ್ರೊಸೆಸ್ ನಡೆದದೆ.